ಸ್ನೇಹಿತರೆ ನಮಸ್ಕಾರ. ಏನಪ್ಪ ವಿಶೇಷ ಅಂದರೆ ಇವತ್ತು ನಮ್ಮ ಸ್ನೇಹಿತರು ಈಶ್ವರ್ ಅವರು, ನಾವು ಡಾಕ್ಟರ್ ಲೀಲಾವತಿ ಅಮ್ಮನವರ ಒಂದು ಪಶು ಆಸ್ಪತ್ರೆ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಅವರ ತೋಟ, ಅವರ ಸಮಾಧಿ ಹತ್ರ ಇವತ್ತು ಹೋಗ್ತಾ ಇದ್ದೀವಿ. ಯಾಕಂದರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ಘೋಷಣೆ ಮಾಡಿದ್ದಾರೆ. ಯಾರಿಗೆ? ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಮತ್ತು ಬಿ ಸರೋಜಮ್ಮನವರಿಗೆ. ಇವ್ರಿಗೂ ಕೂಡ, ನಮ್ಮ ಲೀಲಾವತಿ ಅಮ್ಮನವ್ರಿಗೂ ಕೂಡ ಕೊಡಬೇಕು. ಯಾಕಂದರೆ ಸಮಾಜಕ್ಕೆ ಕೊಡುಗೆ ಏನೂ ಇದೆ, ಅದ್ಭುತವಾದ ಆಸ್ಪತ್ರೆಗಳನ್ನು ಕಟ್ಟಿದ್ದಾರೆ. ಈ ಸರ್ಕಾರಗಳಿಗೆ ಎರಡಕ್ಕೂ ಒಂದೊಂದು ಡಾಕ್ಟ್ರನ್ನ ಕೂಡ ಯೋಗ್ಯತೆ ಇಲ್ಲ, ಗೊತ್ತಾಯ್ತಾ? ಇವ್ರ ಕೈಲೂ ಮಾಡೋಕ್ಕಾಗಲ್ಲ, ಮಾಡೋರ್ಗೂ ಸಪೋರ್ಟು ಮಾಡ್ತಾಯಿಲ್ಲ. ಇಂಥ ಅದ್ಭುತವಾದರನ್ನ ನಾವು ನೆನೆಸ್ಕೊಳ್ಳಿಲ್ಲ ಅಂದರೆ ನಿಜವಾಗ್ಲೂ ನಾವು ಮನುಷ್ಯರಲ್ಲ ಅಂತ. ಸ್ವಂತ ದುಡ್ಡಲ್ಲಿ, ಏನು ಸರ್ಕಾರದಿಂದ ಇವರೇನು ಕೊಟ್ಟಿಲ್ಲ, ಇವ್ರು ಸ್ವಂತ ದುಡ್ಡಲ್ಲಿ ನೋಡಿ ಆಸ್ಪತ್ರೆ, ಪಶು ಆಸ್ಪತ್ರೆ ಮತ್ತು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಎರಡಕ್ಕೂ ಕೂಡ ಇವತ್ತು ಡಾಕ್ಟ್ರ್ ಇಲ್ಲ. ಅಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗು ಕಟ್ ಮಾಡಿ ಕಟ್ ಬಿಟ್ಟಿದ್ದಾರೆ. ಇಂಥವರಿಗೆ ನಾವು ಕರ್ನಾಟಕ ಪ್ರಶಸ್ತಿ ಕೊಡಲೇಬೇಕು, ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬೇಕು ಅಂತ ನಾವು ಒತ್ತಾಯ ಮಾಡಬೇಕು. ಜೊತೆಗೆ ಅಂಬರೀಷ್ ಅಣ್ಣವ್ರಿಗೂ ಕೂಡ ಕೊಡಬೇಕು. ನಮ್ಮ ಅಂಬರೀಷ್ ಅಣ್ಣವ್ರು ಏನು ಸಾಮಾನ್ಯದಲ್ಲ, ಅವರು ಕಲಿಯುಗದ ಕರುಣ ಅಂತಲೇ ಅವ್ರ ಹೆಸರು ಪಡ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬೇಕು. ಏನು ಇವ್ರ ಮನೆಯಿಂದ ಏನು ಕೊಡೋದಿಲ್ಲ. ಇದು ಈ ಪೂರ್ವಕವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನೋಡಿ, ಮುಂದೆಗಡೆ ವಿಡಿಯೋ ಬರ್ತಾ ಇದೆ, ದಯವಿಟ್ಟು ನೋಡಿ. ನೋಡಿ ಸ್ನೇಹಿತರೆ, ಇದು ಡಾಕ್ಟರ್ ಎಮ್ ಲೀಲಾವತಿ ಪ್ರಾಥಮಿಕ ಆರೋಗ್ಯ ಕೇಂದ್ರ. ಇವರು ನೆಲಮಂಗಲದ ಹತ್ರ ಕಟ್ಸಿರೋದು, ಸೋಲದೇವನಹಳ್ಳಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಕೊಟ್ಟಿರ್ತಕ್ಕಂಥ ಈ ನಮ್ಮ ತಾಯಿಗೆ ನಿಜವಾಗ್ಲೂ ನಾವು ನೆನೆಸ್ಕೊಳ್ಳಬೇಕು. ಅಷ್ಟು ಕಷ್ಟ ಬಿದ್ದು ಇಂಥ ಜಾಗದಲ್ಲಿ ಮಾಡಿದಾರಂದರೆ ನಿಜವಾಗ್ಲೂ ಗ್ರೇಟ್ ಅದು. ಇವತ್ತು ಎಂತೆಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಮಾಡೋಕ್ಕಾಗ್ತಾಯಿಲ್ಲ, ಎಂತೆಂಥ ಸರ್ಕಾರಿ ಅಧಿಕಾರಿಗಳು ಲೂಟಿ ಹೊಡಿತಾ ಇದ್ದಾರೆ. ಟ್ರಾಫಿಕ್ನವರು ಮತ್ತು RTOದವರು, ರಾಜಕಾರಣಿಗಳು ಲೂಟಿ ಹೊಡಿತಾ ಇದಾರೆ ರೀ. ಏನು ಮಾಡ್ತಾ ಇದ್ದಾರೆ? ಎಲ್ಲ ಮಾಡಿದ್ರು ನಮ್ಮ ದುಡ್ಡಿಂದನೇ ಮಾಡ್ತಾ ಇದ್ದಾರೆ. ನಾ ಕೊಟ್ಟೆ, ನಾನು ಕೊಟ್ಟೆ ಅಂತಂದೇಳಿ ಭಯ ಪಡ್ಕೊತಾರೆ. ನೋಡಿ, ಡಾಕ್ಟರ್ ಎಮ್ ಲೀಲಾವತಿ ಅವರ ಪಶು ಚಿಕಿತ್ಸಾಲಯ ಇದನ್ನು ಕೂಡ ಮಾಡಿದ್ದಾರೆ. ಇದಕ್ಕೂ ಕೂಡ ಇವ್ರ ಯೋಗ್ಯತೆಗೆ ಸರ್ಕಾರದ ಕೈಲಿ ಡಾಕ್ಟರ್ ಕೊಡೋಕ್ಕಾಗಿಲ್ಲ. ಯಾವ ಸರ್ಕಾರ ಬಂದರೂ ಅಷ್ಟೇ. ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ನಿಜವಾಗ್ಲೂ ನೆನೆಸ್ಕೋಬೇಕು. ಇಂಥವ್ರಿಗೆ ಕರ್ನಾಟಕ ರಾಜ್ಯ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಲೇಬೇಕು. ನೋಡಿ, ತಾಯಿಯೇ ದೇವರು, ವರನಟ ಡಾಕ್ಟರ್ ಎಮ್ ಲೀಲಾವತಿ ಅವರ ದೇವಗುಲ. ಇವರು ಮಗ ವಿನೋದರಾಜ್ ಅವರು ಇದನ್ನು ಕಟ್ಟಿಸಿದ್ದಾರೆ. ಯಾವ ಸರ್ಕಾರನೂ ಭಿಕ್ಷೆ ಬೇಡಕ್ಕೆ ಹೋಗಲಿಲ್ಲ, ಯಾರನ್ನೂ ಕೇಳೋಕೆ ಹೋಗಲಿಲ್ಲ. ಇವ್ರು ಯಾರೂ ಮಾಡಲ್ಲ ಅಂತ ಗೊತ್ತು. ಅವ್ರನ್ನ ಯಾಕೆ ಮಾಡಿ ಕೇಳ್ಕೊಂಡು ಕುಂತ್ಕೋಬೇಕು ತಿಂಗಳಾನುಗಟ್ಲೆ ವರ್ಷಾನುಗಟ್ಲೆ ಅಂತ ಹೇಳ್ಬಿಟ್ಟು ಯಾರನ್ನೂ ಕೇಳದನೆ ಇವರೇ ಸ್ವಂತ ಖರ್ಚಲ್ಲಿ ಮಾಡಿದ್ದಾರೆ. ಸುಮಾರು 1 ಕೋಟಿ ನೋಡಿ, ಅಲ್ಲಿ ಪ್ರಸಾದ ಕೂಡ ಸಿಗುತ್ತೆ ಬಂದವ್ರಿಗೆ. ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 3:30ವರೆಗೂ ಪ್ರಸಾದ ಕೂಡ ವ್ಯವಸ್ಥೆಯೂ ಇದೆ. ಅಲ್ಲಿ ಹೋದರೆಲ್ಲ ಊಟ ಮಾಡ್ಕೊಂಬರ್ಬೋದು. ನಮ್ಮನ್ನು ಕೇಳಿದ್ರು ಊಟ ಮಾಡಿ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಟ್ಸಿದ್ದಾರೆ, ಭಾಳ ಅದ್ಭುತವಾಗಿ ಕಟ್ಸ್ಕೊಂಡಿದ್ದಾರೆ. ನಿಜವಾಗ್ಲೂ ಅಷ್ಟೆಲ್ಲ ದುಡ್ಡಿರೋರೇ ಅವ್ರು ಕಟ್ಸ್ಕೊಳ್ಳಿಲ್ಲ. ಇವತ್ತು ನೋಡಿ ಹೆಂಗೆ ಕಟ್ಸಿದ್ದಾರೆ ಇವರು ಸ್ವಂತ ಹಣದಿಂದ. ಯಾವ ಸರ್ಕಾರನ ಕೇಳಲಿಲ್ಲ, ಯಾವ ಅಭಿಮಾನಿಗಳನ್ನು ಕೇಳಲಿಲ್ಲ, ಯಾರನ್ನೂ ಭಿಕ್ಷೆ ಬೇಡಿಲ್ಲ. ಈ ರೀತಿ ತಮ್ಮ ಸ್ವಂತ ಖರ್ಚಿಂದ ವಿನೋದ್ ರಾಜ್ ಅವರು ಮಾಡಿಸಿದ್ದಾರೆ. ನಿಜವಾಗ್ಲೂ ಇಂಥ ಮಕ್ಕಳು ಸಿಗೋದು ಅಪರೂಪ ತಾಯಿಯಂದಿರಿಗೆ.
ಎಲ್ಲ ಮಕ್ಕಳು ತಂದೆ ತಾಯಿಗೆ ಗೌರವ ಕೊಟ್ಟರೆ ನಿಮ್ಮ ಜೀವನದಲ್ಲಿ ಭಾಳ ಚೆನ್ನಾಗಿರ್ತೀರಿ, ಭಾಳ ಅದ್ಭುತವಾಗಿರ್ತೀರಿ. ತಂದೆ ತಾಯಿಗೆ ಮೊದಲು ಗೌರವ ಕೊಡಿ. ನಿಜವಾಗ್ಲೂ ಆ ಕೆಲಸನ ನಮ್ಮ ರಾಜ್ಯದಲ್ಲಿ ಮೋಸ್ಟ್ಲಿ ಇವರು ಮಾಡಿರೋ ಥರ ಯಾರು ಮಾಡಿಲ್ಲ ಅಂದ್ಕೊಂಡಿದ್ದೀನಿ. ಅಷ್ಟು ಅದ್ಭುತವಾದ ಒಂದು ಸಮಾಧಿ ಕಟ್ಟಿದ್ದಾರೆ ಅಂದರೆ ಏನೋ ಇರೋರು ಕಟ್ಟಿದ್ದಾರೆ ಅಂದ್ರೆ ಆದರೂ ಮಾಡಿದಾರಲ್ಲ, ಎಷ್ಟೋ ಜನ ಯಾರು ಮಾಡಿದ್ದಾರೆ. ಇಂಥವ್ರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಲೇಬೇಕು. ಜೊತೆಗೆ ಅಂಬರೀಷ್ ಅಣ್ಣವ್ರಿಗೂ ಕೂಡ ಕೊಡಬೇಕಂತಂದೇಳಿ ನಾವು ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ. ನಿಜವಾಗ್ಲೂ ಭಾಳ ಖುಷಿ ಆಯಿತು. ತುಂಬ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ನಾವು ಹೋಗ್ಬೇಕಂತ ಭಾಳ ದಿವಸದಿಂದ ಅಂದ್ಕೊಂಡಿದ್ವಿ. ನಮ್ಮ ಸ್ನೇಹಿತರು ಕರ್ಕೊಂಡು ಹೋದರು, ನೋಡ್ಕೊಂಬಂದ್ವಿ. ಇವತ್ತು ಭಾಳ ಸಂತೋಷ ಆಯಿತು, ಒಂಥರ ಶಾಂತಿ ಆಯಿತು. ನಿಜವಾಗ್ಲೂ ನಾವು ನಮ್ಮ ತಾಯ್ದಿರಿಗೆ ಇಷ್ಟೊಂದು ಮಾಡ್ಸೋಕ್ಕಾಗುತ್ತಾ? ನಿಜವಾಗ್ಲೂ ಒಂಥರ ನಮಗೂ ಕೂಡ ಕನಸು ಕಾಣ್ತಾ ಇದ್ದೀವಿ, ಈ ಥರ ನಾವು ಮಾಡ್ಸೋಕ್ಕಾಗುತ್ತೇನಪ್ಪ ಇಂಥ ಒಂದು ಅದ್ಭುತವಾದ ಜಾಗದಲ್ಲಿ ಈ ಥರ ಇಷ್ಟೊಂದು. ವಿನೋದ್ ರಾಜ್ ಅವರು ತುಂಬ, ನಾನು ಈ ವಿಚಾರದಲ್ಲಿ ಮಾತ್ರ ವಿನೋದ್ ರಾಜ್ ಅವರಿಗೆ ತುಂಬ ಗ್ರೇಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಭಾಳ ಅದ್ಭುತವಾಗಿ ಕಟ್ಟಿದ್ದಾರೆ. ತುಂಬ ಈ ಥರ ಯಾರು ಮಾಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಇವತ್ತು ಇಷ್ಟು ವರ್ಷ ಆದರೂ ಕೂಡ ಇನ್ನೂ ಅಂಬರೀಷ್ ಅಣ್ಣವರು ಸಮಾಧಿ ಮುಗಿಲಿಲ್ಲ. ವಿಷ್ಣುವರ್ಧನ ಸಮಾಧಿಗಂತೂ 12-13 ವರ್ಷ ಆದರೂ ಬಡ್ದಾಡಿದರು, ಮಾಡೋಕ್ಕಾಗಲಿಲ್ಲ ಬೆಂಗಳೂರಲ್ಲಿ. ಆದರೆ ಇವರು ಯಾರನ್ನೂ ಕೇಳ್ದೇ, ಯಾರನ್ನೂ ಕೇಳಲೂಬಾರ್ದು, ಯಾರನ್ನೂ ಭಿಕ್ಷೆ ಬೇಡಲೂಬಾರ್ದು ಅಂತ ಹೇಳ್ಬಿಟ್ಟು ಅದ್ಭುತವಾಗಿ ಕಟ್ಟಿದ್ದಾರೆ. ನಿಜವಾಗ್ಲೂ ವಿನೋದ್ ರಾಜ್ ಅವ್ರಿಗೆ ಭಾಳ ಒಳ್ಳೇದಾಗಲಿ ಅಂತಂದೇಳಿ ಕೇಳ್ಕೊತಾ ಇದ್ದೀವಿ. ಎಲ್ಲ ತಾಯಂದಿರಿಗಿಂತ ಮಕ್ಕಳು ಹುಟ್ಟಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ನಮಸ್ಕಾರ, ಒಳ್ಳೇದಾಗಲಿ. ನೋಡಿ, ನಮಸ್ಕಾರ ಸ್ನೇಹಿತರೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಪಶು ಆಸ್ಪತ್ರೆ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಅವರು ಸಮಾಧಿ ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ನಿಜವಾಗ್ಲೂ ಇಂಥ ಸಾಮಾಜಿಕ ಸೇವಕರನ್ನು ನಾವು ನೆನೆಸ್ಕೊಳ್ಳೇಬೇಕು. ಇವತ್ತು ನೆನೆಸ್ಕೊಂಡು ಈ ಸರ್ಕಾರ ಇವತ್ತೇನು ವಿಷ್ಣುವರ್ಧನ್ ಅವರಿಗೆ ಮತ್ತು ಸರೋಜಮ್ಮನವ್ರಿಗೆ ಇವರು ಏನು ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಿದ್ದಾರಲ್ಲ, ಅದ್ರ ಜೊತೆಗೆ ಇವ್ರಿಗೂ ಕೂಡ, ಲೀಲಾವತಿ ಅಮ್ಮನವ್ರಿಗೂ ಕೊಡಬೇಕು, ಮತ್ತು ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅಣ್ಣವ್ರಿಗೂ ಕೊಡಬೇಕು. ಯಾಕಂದರೆ ವಿಷ್ಣುವರ್ಧನ್ ಅವರು ಭಯಂಕರ, ಇದು ಅಂಬರೀಷ್ ಅಣ್ಣವರು ಭಯಂಕರ ಕಲಿಯುಗದ ಕರುಣ ಅಂತಲೇ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಹೆಸರುವಾಸಿ ಆಗಿದ್ದಾರೆ ಕರ್ನಾಟಕದಲ್ಲಿ. ಅಂತ ಅದ್ಭುತವಾದ ನಟನನ್ನು ಇವರು ಮರ್ತು ಬಿಟ್ಟರೆ ಸರ್ಕಾರದವರು. ಇವ್ರಿಗೆ ಇಷ್ಟ ಬಂದವರಿಗೆಲ್ಲ ಕೊಡೋದು. ಕರ್ನಾಟಕ ರತ್ನ ನಾಲ್ಕು ಜನನ ಕೇಳಬೇಕು, ಸಾರ್ವಜನಿಕರನ್ನ ಕೇಳಬೇಕು, ಸಾರ್ವಜನಿಕರಿಗೆ ಚರ್ಚೆ ಇಡಬೇಕು, ಯಾರಿಗೆ ಕೊಡಬೇಕು ಕರ್ನಾಟಕ ರಸ್ತೆ ಪ್ರಶಸ್ತಿ ಅಂತ. ಸುಮ್ಮನೆ ಇವ್ರು ಇಷ್ಟ ಬಂದಂಗೆಲ್ಲ ಕೊಟ್ಕೊಂತ ಹೋಗೋದಲ್ಲ. ಅವ್ರಿಗೇನು ಕೊಟ್ಟಿರೋದು ಬೇಡ ಅಂತ ಇಲ್ಲ, ನಾವು ಕೊಟ್ಟಿರೋದು ಒಳ್ಳೇದನ್ನೇ. ನಮ್ಮ ಅಂಬರೀಷ್ ಅಣ್ಣವ್ರಿಗೂ ಕೊಡಬೇಕು, ಜೊತೆಗೆ ಲೀಲಾವತಿ ಅಮ್ಮನವ್ರಿಗೂ ಕೊಡಬೇಕಂತಂದೇಳಿ ಸರ್ಕಾರಕ್ಕೆ ಈ ಮೂಲಕ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಯಾಕಂದರೆ ಎರಡು ಆಸ್ಪತ್ರೆ ಕಟ್ಟಿದ್ದಾರೆ, ಆಸ್ಪತ್ರೆ ಅಂತೂ ಕಟ್ಟೋಕ್ಕಾಗಲಿಲ್ಲ ನಿಮ್ಮ ಕೈಲೇ. ಇವತ್ತು ಆ ಡಾಕ್ಟ್ರು ಕೂಡ ಕೊಡೋಕ್ಕಾಗಲಿಲ್ಲ. ಇವತ್ತು ಪಾಪ ಅವು ಎರಡು ಬಿಲ್ಡಿಂಗ್ ಕಟ್ಟಡ ಅನಾಥ ಆಗಿ ಬಿದ್ದಿದ್ದಾವೆ. ಈ ರೀತಿ ಸರ್ಕಾರದವರು ಮಾಡ್ತಾಯಿದ್ದೀರಿ. ಈ ಪ್ರಶಸ್ತಿ ತಗೊಂಡು ಏನು ಮಾಡ್ಬೇಕು ನಾವು? ಡಾಕ್ಟ್ರ್ ನಡಿಯಲ್ಲಿ ಡಾಕ್ಟ್ರನ್ನ ಕೊಡಿ. ಏನು ಸರ್ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಸರ್, ನಮ್ಮ ಅನಿಸಿಕೆ ಇವತ್ತಿನ ದಿನದಲ್ಲಿ ಒಳ್ಳೆ ಕಲಾವಿದರು ಇವರು. ಡಾಕ್ಟರ್ ವಿಷ್ಣುವರ್ಧನ್ ಆಗಲಿ ಅಥವಾ ನಮ್ಮ ಲೀಲಾವತಿ ಅಮ್ಮನವರಾಗಲಿ ಒಳ್ಳೆ ಕಲಾವಿದರು. ಇಂಥವರಿಗೆ ಗುರುತಿಸಿ ಕೊಡಬೇಕು. ಸಮಾಜ ಸೇವೆಯಲ್ಲಿ ತುಂಬ ಮುಂಚೂಣಿಯಾಗಿ ಕೆಲಸ ಮಾಡಿದ್ದಾರೆ ಅವರು. ಎಸ್ಪೆಷಲಿ ಹೇಳಬೇಕು ಅಂತಂದರೆ ನಮ್ಮ ನೆಲಮಂಗಲ ತಾಲೂಕಲ್ಲಿ ಗುರುತಿಸಿರೋರು ಇವರೇ, ಕಲಾವಿದರಾಗಿ ಗುರುತಿಸಿರೋಂಥವ್ರು ಇವರೇ. ಒಂದು ಹಾಸ್ಪಿಟ್ಲಾಗಲಿ, ವೆಟರ್ನರಿ ಹಾಸ್ಪಿಟ್ಲಾಗಲಿ ಅಥವಾ ಒಂದು ಜನರಲ್ ಹಾಸ್ಪಿಟ್ಲಾಗಲಿ ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ಇಂಥವ್ರಿಗೆ ಸರ್ಕಾರ ಕೂಡಲೇ ಸ್ಪಂದಿಸಬೇಕು ಅಂತ ನನ್ನಲ್ಲಿ ಈ ಮೂಲಕ ನಾನು ಒತ್ತಾಯಿಸ್ತಾ ಇದ್ದೀನಿ ಸರ್.
ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಒತ್ತಾಯ ಮಾಡಿ. ನಿಜವಾಗ್ಲೂ ಅಂಬರೀಷ್ ಅಣ್ಣವ್ರಿಗೂ ಲೀಲಾವತಿ ಅಮ್ಮನವ್ರಿಗೂ ಕೂಡ ಈ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊಂತದೆ. ನಮಸ್ಕಾರ ಸರ್, ಧನ್ಯವಾದಗಳು.
ನಮಸ್ಕಾರ.